ನಮ್ಮ ದೇಶದ ಪ್ರಥಮ ಬಾರಿಗೆ ಸ್ವಾತಂತ್ರ್ಯದ ಕಿಚ್ಚ ಹಚ್ಚಿದಂಥದ ಮಹಿಳೆ. ಅದು ಯಾಕೋ ನಮ್ಮ ದೇಶದಲ್ಲಿ ಇದನ್ನು ಸರ್ಕಾರದವರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಈ ಆಚರಣೆ ಜಯಂತಿಯನ್ನು ಕಡಿಮೆ ವ್ಯವಹಾರದಲ್ಲಿ ಮಾಡಿದರೆ ಸಣ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮ ಆಗ್ತಾವೆ. ನನಗೆ ಗೊತ್ತಿದ್ದಂಗೆ ಇದು ನಮ್ಮ ಧಾರವಾಡದೊಳಗೆ ಮೆರವಣಿಗೆ ಆಗ್ತಿತ್ತು. ಈಗ ಬರ್ತಾ ಬರ್ತಾ ಯಾಕೋ ಏನೋ ಸರ್ಕಾರವ್ರದ್ದು ಅಥವಾ ನಮ್ಮ ಸಮಾಜದ ಮುಖಂಡರು ಏನೋ ಅದನ್ನು ಕಡಿಮೆ ಮಾಡಿದರು. ಆದರೆ ದಯವಿಟ್ಟು ನಾ ಸಂಸ್ಕೃತಿ ಇಲಾಖೆಯವರಿಗೆ, DC ಅವರಿಗೆ ಮನವಿ ಮಾಡ್ತೀನಿ, ಸ್ವಲ್ಪ ಆಯವ್ಯಯದೊಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಇಡಬೇಕು. ಯಾಕಂದರೆ ಇದು ಅಂತಿಂಥವ್ರದಲ್ಲ. ಚೆನ್ನಮ್ಮನ ಜಯಂತಿ ಅಂತಂದ್ರೆ ಹೆಂಗಾಗಬೇಕಂತಂದ್ರೆ ಇಡೀ ಧಾರವಾಡ ಜಗಮಗಿಸ್ಬೇಕು. ಇವತ್ತು ಅದು ಆಗ್ತಾ ಇಲ್ಲ. ನನಗನ್ಸಿದ ಮಟ್ಟಿಗೆ ಕೇವಲ ಒಂದು 50,000, ಒಂದು 25,000 ಅದು ಸರ್ಕಾರದ ನಿಗದಿ ಮಾಡಿದರೆ ಇವತ್ತಿನ ದಿನಮಾನಕ್ಕೆ ಅದು ಎಷ್ಟರ ಮಟ್ಟಿಗೆ ಖರ್ಚು ಮಾಡೋಕ್ಕಾಗ್ತದೆ? ಅದಾಗುವುದಿಲ್ಲ. ಇದು ಸಮುದಾಯಕ್ಕೆ ಸಂಬಂಧಪಟ್ಟದ್ದಲ್ಲ, ಇಡೀ ನಮ್ಮ ಎಲ್ಲ ಇಡೀ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಜಯಂತಿ ಇದು. ಚೆನ್ನಮ್ಮನ ಜಯಂತಿ ಅಂದರೆ ಇಡೀ ದೇಶಕ್ಕೆ ಸಂಬಂಧಪಟ್ಟಂಥದ್ದು. ಈಗ ಹೆಂಗೆ ಆ ದೆಹಲಿ ಪಾರ್ಲಿಮೆಂಟ್ ಒಳಗೆ ನಮ್ಮ ಬಸವಣ್ಣವ್ರ ಮೂರ್ತಿ ಮಾಡಿದ್ರಲ್ಲ, ಹಂಗೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿನೂ ಅಲ್ಲಿ ಮಾಡಬೇಕು ಅಂದಾಗ ಇದಕ್ಕೊಂದು ಇದು ಬರ್ತದೆ. ಈಗ ಮೊನ್ನೆ ಮೊನ್ನೆ ನೋಡ್ರಿ, ಬಿಜಾಪುರದೊಳಗೆ ಒಂದು ಹಳ್ಳಿ ಒಳಗೆ ಸುಮಾರು ಸಣ್ಣ ಹಳ್ಳಿ, ಕೇವಲ ಒಂದು 5,000 ಜನಸಂಖ್ಯೆ ಇರುವಂಥ ಹಳ್ಳಿ ಒಳಗೆ ಎಷ್ಟೋ ಫೂಟಿನ ಒಂದು 100 ಫೂಟಿನ ಒಂದು ಮೂರ್ತಿಯನ್ನು ಮಾಡಿದ್ರಂತಲ್ಲಿ. ಮೊನ್ನೆ ನಮ್ಮ ಜಯಮೂರ್ತಿ ಸ್ವಾಮಿಗಳು, ನಮ್ಮ ರಾಜಕೀಯ ಮುಖಂಡರು ಎಲ್ಲರೂ ಉದ್ಘಾಟನೆ ಮಾಡಿದರು. ಯಾಕಂತಂದ್ರೆ ಒಂದು ಸಣ್ಣ ಹಳ್ಳಿ, ಯಾರ್ದು ಒಂದು ಸರ್ಕಾರದ ಇದಿಲ್ಲ, ಅನುದಾನ ಇಲ್ಲ, ಬರೇ ಜನ 5,000 ಅಲ್ಲಿ ಸಮುದಾಯದವರೇ ಕಡಿಮೆ ಇದ್ದಾರ. ಎಲ್ಲ ಸಮುದಾಯರು ಕಾಂಟ್ರಿಬ್ಯೂಷನ್ ಮಾಡಿ ಸುಮಾರು ಒಂದು 20 ಲಕ್ಷ ರೂಪಾಯಿದೊಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತಿನ ದಿವಸ ಧಾರವಾಡದೊಳಗೆ ಒಂದು ಮೂರ್ತಿ ಮಾಡ್ಸಕ್ ನಮಗೆ ಆಗ್ತಾ ಇಲ್ಲ. ಬರೀ ಆ ಜಗದೊಳಗೈತಿ, ಈ ಜಗದೊಳಗೈತಿ, ಅಲ್ಲಿ ನೋಡಿವಿ ಇಲ್ಲಿ ನೋಡಿ ಅನ್ನುವಂಥ ಪ್ರಶ್ನೆ ಬರ್ತೈತಿ. ಅದಕ್ಕೆ ನಾವು ಇದು ನಮ್ಮದು ಕರ್ತವ್ಯ, ಅದು ನಾವೆಲ್ಲ ಮಾಡೋದು ಕರ್ತವ್ಯ. ಅದನ್ನು ಅದಕ್ಕೇನು ನಾವು ಮನಸ್ಸು ಮಾಡಿದ್ರೆ ಇವತ್ತು ಬೇಕಾದಾಗ್ತತಿ. ಇವತ್ತು ನಾವು ಇಲ್ಲೆಲ್ಲ ಸೇರೇವಲ್ಲ, ಬರೇ ಒಬ್ಬೊಬ್ಬರು ಒಂದೊಂದು 10,000 ರೂಪಾಯಿ ಕುಡಿದ್ರೆ ಎಷ್ಟೋ ಆಗಿ ಹೋಗ್ತದೆ. ಇವತ್ತಿನವರಿಗೆ ನಾವು ಅವ್ರ ಜಯಂತಿ ದಿವಸ ಒಂದು 4-5 ಜನ ಕೂಡ್ತೇವಿ, ಮಾತಾಡ್ತೇವೆ, ಒಂದು ಮೂರ್ತಿ ಅಲ್ಲಿ ಬೇಡ ಇಲ್ಲಿ ಬೇಡ, ಮೊದಲು ಎಲ್ಲರ ಆಗ್ಬೇಕು.
ಇವತ್ತು ನೋಡ್ರಿ, ಬೇರೆ ಸಮುದಾಯದವರು ಒಂದು ಯಾರೋ ಒಂದು ಹುತಾತ್ಮರು ಏನೋ ಒಂದು ಮೂರ್ತಿ ಮಾಡ್ಬೇಕಂತಂದ್ರೆ ಇಡೀ ರಾತ್ರಿ ಒಳಗೆ ತಯಾರು ಮಾಡಿಬಿಟ್ಟಿರ್ತಾರೆ. ನಮಗೇನಾಗೈತೆ ಅಂತ ಮೂರ್ತಿ ಯಾಕೆ ಮಾಡ್ಬೇಕಂತಂದ್ರೆ ಮುಂದಿನ ಪೀಳಿಗೆ. ಇದು ಕಿತ್ತೂರು ಚೆನ್ನಮ್ಮ ಸರ್ಕಲ್ ಅಂತ ಆಯ್ತು ಹುಬ್ಬಳ್ಳಿಯೊಳಗೆ. ಕಿತ್ತೂರು ಚೆನ್ನಮ್ಮ ಸರ್ಕಲ್ ಆಗಿದ್ದಕ್ಕೆ ಎಷ್ಟದು ವೈಭವ ಆಗ್ಯದ. ಹಂಗೆ ಧಾರವಾಡದೊಳಗೂ ಒಂದು ಕಿತ್ತೂರು ಚೆನ್ನಮ್ಮ ಸರ್ಕಲ್, ಕಿತ್ತೂರು ಚೆನ್ನಮ್ಮನ ಮೂರ್ತಿ ಆದ್ರೆ ಜನಕ್ಕೆ ಮುಂದಿನ ಪೀಳಿಗೆ ಚೆನ್ನಮ್ಮನ ಒಂದು ಇದು. ನಾನು ಹಿಂದಕ್ಕೆ ಈ ಒಂದು 10-15 ವರ್ಷದಿಂದ ಮೈಸೂರಿಗೆ ಹೋಗಿದ್ದೆ, ಅಲ್ಲೊಂದು ಹಳ್ಳಿಗೆ. ಹಂಗೆ ಒಂದು ಬಸ್ನ್ಯಾಗೆ ಕೂಡಿದಾಗ ಒಬ್ಬರು ಕೇಳಿದರು, ಎಲ್ಲಿ ಅವರು ಅಂದರು, ನಾವು ಈ ಧಾರವಾಡ ಅಂತ. ಕಿತ್ತೂರು ನಾಡಿನವರು, ಚೆನ್ನಮ್ಮನ ನಾಡಿನವರು ಅಂತ ಆ ಮನುಷ್ಯ ನನಗೆ ಕೇಳಿದ. ಅವ್ರಿಗೆ ಎಷ್ಟು ಅಭಿಮಾನದೆ. ನಾವು ಕೇವಲ ಒಂದು 10-20 ಕಿಲೋಮೀಟರ್ ಅಂತರದಾಗಿದ್ದವ್ರು ನಮಗೆ ಅಷ್ಟು ಅಭಿಮಾನ ಇಲ್ಲ. ಅದು ಆಗಬಾರ್ದು. ಇವತ್ತ ಚೆನ್ನಮ್ಮನ ಜಯಂತಿ ಅಂತಂದ್ರೆ ಮುಂದಿನ ಸಾರಿ ಹೆಂಗಾಗತ್ತಪ್ಪ ಅಂದ್ರೆ, ಈ ಹಿಂದೆ ಹೆಂಗೆ ಮೆರವಣಿಗೆ ಆಗ್ತಿತ್ತು ಧಾರವಾಡದೊಳಗೆ, ಅದು ಮೆರವಣಿಗೆನ ಆಗಬೇಕು, ದೊಡ್ಡ ಪ್ರಮಾಣದ ಫಂಕ್ಷನ್ ಆಗಬೇಕು. ಈ ಮುಂದಿನ ಜಯಂತಿ ಒಳಗನ ಚೆನ್ನಮ್ಮನ ಮೂರ್ತಿ ಈ ಧಾರವಾಡದೊಳಗೆ ಸ್ಥಾಪನೆ ಆಗ್ಬೇಕಂತೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು.
ಕುರಿತಾದ ಕೆಲವು ಮಾತುಗಳನ್ನು ಆಡಿದಂತಹ ನಮ್ಮ LPAC ಅಧ್ಯಕ್ಷರು ಹಾಗೆ ಹಿರಿಯ ನ್ಯಾಯವಾದಿಗಳಾದಂಥ ಶ್ರೀಯುತ ಚಂದ್ರಶೇಖರ್ ಎಸ್ ನೇಗ್ನಾಳ್ ಸರ್ಗೆ ನಾನು ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. Kittur Rani chennamma jayantiಯ ಪ್ರಯುಕ್ತ ಆಯೋಜನೆ ಮಾಡಿದಂತಹ ಸಭಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಶುಭ ಗಳಿಗೆಯನ್ನು ಸಂಭ್ರಮದಿಂದ ಆಚರಿಸುವ ಹಿನ್ನೆಲೆ ಈ ಕಾರಣೀಕರ್ತರಾದಂತಹ ಗಣ್ಯರಿಗೆ ವಂದನೆ ಹೇಳೋ ಸಮಯ ಇದು. ಇಲಾಖೆ ಹಾಗೂ ಸಮಾಜದ ಬಂಧುಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಶ್ರೀಯುತ ಶಂಭು ಸಾಲಿಮನಿಯವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡೋದಕ್ಕೆ ಆಗಮಿಸಿದಂಥವರು ನಮ್ಮ ದಾಂಡೇಲಿಯ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರು ಹಾಗೆ ಬೆಳಗಾವಿಯ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟಿನ ಅಧ್ಯಕ್ಷರು ಡಾಕ್ಟರ್ ವಿನಯಾ ವಕ್ಕುಂದ್ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದಂತಹ LPAC ಅಧ್ಯಕ್ಷರು ಹಿರಿಯ ನ್ಯಾಯವಾದಿಗಳು ಶ್ರೀಯುತ ಚಂದ್ರಶೇಖರ್ ಎಸ್ ನೇಗ್ನಾಳ್ ಸರ್ ಅವರಿಗೆ ಶ್ರೀಯುತ ನಾಗರಾಜ್ ಶ್ರೀ ಪಟ್ಟಣಶೆಟ್ಟಿ, ವೀರರ ಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಪ್ರತಿಷ್ಠಾನದ ಗೌರವಾಧ್ಯಕ್ಷರು, ಹಾಗೆ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷರು ಶ್ರೀಯುತ ನಿಂಗಣ್ಣ ಕರಿಕಟ್ಟಿ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷರು ಪ್ರದೀಪ್ ಎಂ ಪಾಟೀಲ್ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನಮ್ಮ ಕಾರ್ಯಕ್ರಮದಲ್ಲಿ ಪೊಲೀಸ್ ಅಧಿಕಾರಿ ಶ್ರೀಯುತ ಪ್ರಶಾಂತ್ ಸಿದ್ದನಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತಹ ತಮಗೆಲ್ಲರಿಗೂ, ಸಮಾಜದ ಬಂಧು ಬಾಂಧವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಸಭಾ ಕಾರ್ಯಕ್ರಮಕ್ಕೂ ನಾನು ಸಭಾ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ, ದಯವಿಟ್ಟು ಎಲ್ಲರೂ ರೂಪಕವನ್ನು ವೀಕ್ಷಿಸಬೇಕಾಗಿ ನಾನು ತಮ್ಮೆಲ್ಲರೂ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಮಂತ್ರಿಯಾಗಿ ಶ್ರೀಮತಿ ಎ ವಾಣಿಶ್ರೀ ಠಾಕರೆ ಪಾತ್ರದಲ್ಲಿ ಶ್ರೀಮತಿ ಲಕ್ಷ್ಮಿ ಹುಬ್ಬಳ್ಳಿಯವರು ತಮ್ಮ ಅಭಿನಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಈ ನಾಟಕವನ್ನ ನಿರ್ದೇಶಿಸಿ, ರೂಪಕವನ್ನ ನಿರ್ದೇಶಿಸಿ ಪ್ರಮುಖ ಪಾತ್ರದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ನಟಿಸ್ತಾ ಇದ್ದಾರೆ, ಅಭಿನಯಿಸ್ತಾ ಇದ್ದಾರೆ ಶ್ರೀಮತಿ ಸುಧಾ ಕಪೂರ್ ಅವರು.
ಸಾಹೇಬ.
ತಾಯಿ, ತಮ್ಮನ್ನು ಭೇಟಿಯಾಗಲು ಖ್ಯಾತಿಯವರು ಬಂದಿದ್ದಾರೆ.
ಕರೆದುಕೊಂಡು ಬನ್ನಿ.
ಬನ್ನಿ, ಕುಳಿತು.
Thank you, thank you. ತಮ್ಮನ್ನು ಭೇಟಿಯಾಗಬೇಕೆಂದು ತುಂಬಾ ದಿನದಿಂದ ಅಂದುಕೊಂಡಿದ್ದೆವು.
ವಿಷಯವೇನು ಕೇಳಿ ಮಂತ್ರಿಗಳೇ?
Oh, you are an angel.
ಅಧಿಕ ಪ್ರಸಂಗ.
ಇದು ಅವರ ಹುಟ್ಟುಗುಣ ಅಲ್ಲವೇ ತಾಯಿ?
Absolutely, absolutely. Mandru ಒಪ್ಪಂದದ ಪ್ರಕಾರ ನೀವು ಕಪ್ಪವನ್ನು ಕೊಡಬೇಕು.
ಏನು, ನಾವು ನಿಮಗೆ ಕಪ್ಪು ಕೊಡಬೇಕೆ? ಏಕೆ? ಕಬ್ಬನ್ನು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಇಷ್ಟರೇ, ನೆಂಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ?
ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನಾಟಿ ಹಾಯಿಸಿ ನೀರು ಹಾಕಿ ನಾಟಿ ನೆಡುತ್ತೀರಾ, ಹೊರೆ ಹೊರುತ್ತೀರಾ, ದಣಿದವರಿಗೆ ಅಂಬಲಿ ಕಾಸಿ ಕೊಡುತ್ತೀರಾ? ನಿಮಗೆ ಏಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ನೀವೇನು ಕಿತ್ತೂರವನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರಿನ ಸುಖ ದುಃಖದಲ್ಲಿ ಭಾಗಿಯಾಗದವರೇ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ?
ಓ ಚೆನ್ನಮ್ಮ ರಾಣಿ,
ನಡುಗಿ ಸಾಯಬೇಡ, ಕುಳಿತುಕೋ.
ಮಾಂಡ್ರು ಒಪ್ಪಂದದ ಪ್ರಕಾರ ನೀವು ಕಪ್ಪವನ್ನು ಕೊಡುತ್ತೀನಿ ಎಂದು ಒಪ್ಪಿಕೊಂಡವರು ನೀವೇ, ಈಗ ಕೊಡುವುದಿಲ್ಲ ಅಂತ ಹೇಳುತ್ತಿರುವವರು ನೀವೇ. ಇಂಥ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಚ್ಚಿಕೊಂಡ ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಿಲ್ಲ, ನಿಮ್ಮ ಕುತಂತ್ರದಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಇನ್ನೊಬ್ಬರನ್ನು ಎತ್ತಿ ಕಟ್ಟಿ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ಬಂದಿರುವ ನರಿ ಜಾತಿಯವರಲ್ಲೇ ನೀವು. ಕಿತ್ತೂರು ರಾಣಿಗೆ ಕಪ್ಪ ಕೇಳಿದವರು ನಾನಿಗೆ ಸಿಡಿ ಹೋದೆಂದು ಜೋಕೆ.
Insult, insult! ಮಾಂಡ್ರು ಒಪ್ಪಂದದ ಪ್ರಕಾರ ನೀವು ಕಪ್ಪವನ್ನು ಕೊಡಬೇಕು. ನಿಮ್ಮ ಮಗ ಶಿವಲಿಂಗ ರುದ್ರಸರ್ಜನ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ನಿಮ್ಮ ಮೋಸದ ಒಪ್ಪಂದವನ್ನು ಕಿತ್ತೂರು ಎಂದಿಗೂ ಒಪ್ಪುವುದಿಲ್ಲ.
ರಾಣಿ ಸಾಹೇಬ್, ನೀವು ಕಂಪನಿ ಕಟ್ಟನೆಯನ್ನು ಮೀರುತ್ತಿದ್ದೀರಿ.
ಜಾಗಟೆ ಇಡಲು ಜಾಗ ಕೊಟ್ಟರೆ ಜಾಗವೇ ನಮ್ಮದೆಂದು ಬೊಬ್ಬೆ ಹೊಡೆಯುವ ನಿಮ್ಮಂತ ಅಬ್ಬೆಪಾರಿಗಳಿಗೆ ನಾವು ಮನ್ನಣೆ ಕೊಡಬೇಕೆ? ಅದೆಂದಿಗೂ ಸಾಧ್ಯವಿಲ್ಲ.
ರಾಣಿ ಸಾಹೇಬ್, ನೀವು ಕಂಪನಿ ಕಟ್ಟನೆಯನ್ನು ಧಿಕ್ಕರಿಸುತ್ತಿದ್ದೀರಿ, ದಿಕ್ಕ ತಪ್ಪಿ ಹೋಗುತ್ತೀರಿ, ಎಚ್ಚರ. ರಾಯಣ್ಣ, ನೀನು ಬಾಗಿ ಕಾಯುವ ಸಿಪಾಯಿ, ನಿನ್ನ ಜೊತೆ ಮಾತನಾಡಲು ನಾನು ಬಂದಿಲ್ಲ.
ಸಾಕು ಮಾಡು ನಿನ್ನ ಅವಿವೇಕದ ಮಾತುಗಳನ್ನು. ಕಿತ್ತೂರು ಎಂದಿಗೂ ತಾರತಮ್ಯ ಮೀರಿಸದ ರಾಜ್ಯ. ತಾಯಿ ಮಕ್ಕಳ ಮಧ್ಯೆ ಒಡಕುಂಟು ಮಾಡುವ ನಿನ್ನ ಕುತಂತ್ರ ಬುದ್ಧಿಯನ್ನು ಇಲ್ಲಿಯೇ ನಿಲ್ಲಿಸು. ರಾಯಣ್ಣ ಬಾಗಿಲ್ಕಾಯಿ ಸಿಪಾಯಿ ಅಲ್ಲ, ಕಿತ್ತೂರಿನ ಕಿಡಿ, ನನ್ನ ದತ್ತು ಪುತ್ರ. ಕಿತ್ತೂರಿನ ಆಸ್ಥಾನದಲ್ಲಿ ಸಮಸ್ತ ಪ್ರಜೆಗಳಿಗೂ ಮಾತನಾಡುವ ಅಧಿಕಾರವಿದೆ. ನಿಮ್ಮ ಹಾಗೆ ಜೀತಕ್ಕಾಗಿ ದುಡಿಯೋರು ಯಾರೂ ಇಲ್ಲ, ಎಲ್ಲರೂ ದೇಶಕ್ಕಾಗಿ ದುಡಿಯೋರಿದ್ದಾರೆ. ಇದನ್ನರಿತರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಗೂ ಕ್ಷೇಮ.
ಮಾಂಡ್ರು ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ.
ಅಧಿಕಾರ ಚಲಾಯಿಸಲು ಕಿತ್ತೂರು ಕಡಲಾಚೆಯ ಕುನ್ನಿಗಳ ಸೊತ್ತಲ್ಲ, ಕನ್ನಡಾಂಬೆಯ ಮಕ್ಕಳ ಸೊತ್ತು.
ಚೆನ್ನಮ್ಮ, ನೀವು ಸಿಡಿಗುಂಡಿನ ಮೇಲೆ ಕೂತು ಬೆಂಕಿಯ ಜೊತೆ ಚೆಲ್ಲಾಟ ಆಡುತ್ತಿದ್ದೀರಾ. ಇದರಿಂದ ನಿಮ್ಮ ಪ್ರಾಣಹಾನಿ ಮಾನಹಾನಿ ಆದೀತು ಖಂಡಿತ.
ಏ ಧ್ಯಾಕರೇ, ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಒಳನುಗ್ಗಿ ಮೋಸದಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದ್ದಲ್ಲ. ಹೊರಟು ಹೋಗು. ನಿಮಗೆ ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಹೊರಟು ಹೋಗು.
ಇದು ನಮಗೆ ಆದ ಬಹುದೊಡ್ಡ ಅವಮಾನ. ಇದರ ಬಗ್ಗೆ ನೀವು ಕಪ್ಪ ತರಬೇಕಾಗುತ್ತದೆ.
ನಿನಗೆ ರಣರಂಗದಲ್ಲಿಯೇ ಉತ್ತರ ಕೊಡುತ್ತೇನೆ, ಹೊರಟು ಹೋಗು.
All right.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಇಲ್ಲ, ಈ ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ನಮಗೆಲ್ಲ ಹೆಮ್ಮೆ. ಅಂದ್ರ ಎಲ್ಲ ಮಹಿಳೆಯರಿಗೆ ಅಷ್ಟ ಅಲ್ಲ, ನಮ್ಮ ಇಡೀ ನಮ್ಮ ದೇಶಕ್ಕೆ ಅನ್ಬೋದು, ನಮ್ಮ ಕರ್ನಾಟಕ. ಯಾಕಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಘೋಷಣೆ ಝಾನ್ಸಿ ರಾಣಿ ಅಂತಾಳೆ, ಆದ್ರೆ ಅಲ್ಲ, ಅದು ಕಿತ್ತೂರು ಚೆನ್ನಮ್ಮ ಪ್ರಥಮವಾಗಿ ಇಂಗ್ಲೀಷನ್ನು ಎದುರಿಸ್ತವಳು. ದಿಟ್ಟಿನಿಂದ ಕೆಚ್ಚಿನಿಂದ ತನ್ನ ಗಂಡ ಅಕಾಲ ಮೃತ್ಯು ಆದ್ರೂ ಸಹಿತ ರಾಜ್ಯಭಾರ ಮಾಡ್ತಾ ಏನ್ ಮಾಡಿದ, ಇಂಗ್ಲೀಷನ್ನ ಎದುರು ಇಂಗ್ಲೀಷ್ನವ್ರಿಗೆ ಕೇನ ಥ್ಯಾಕರೆ ಅವ್ರಿಗೆ ದಿಟ್ಟು ಉತ್ತರ ಕೊಟ್ಟ ಪ್ರಥಮ ಸ್ವತಂತ್ರ ಹೋರಾಟಗಾರ್ತಿ ಅಂತ ಹೆಸರಾಗ್ಯಾಳ. ಈ ಒಂದು ಚೆನ್ನಮ್ಮ ಜಯಂತಿ ನಾವು ಇನ್ನೂ ಅದ್ದೂರಿಯಾಗಿ ಮಾಡ್ಬೇಕು, ಇನ್ನೂ ಜನ ಸೇರ್ಬೇಕಾಗಿತ್ತು. ಇನ್ನು ಮುಂದಿನ ವರ್ಷದಿಂದ ಇನ್ನೂ ಹೆಚ್ಚಿನ ಜನಗಳನ್ನು ಸೇರಿಸಿ ಇದನ್ನು ಮಾಡೋಣ ಅಂತ ನಾವೆಲ್ಲರೂ ಅಂದ್ಕೊಳ್ಳೋಣ. ಈ ಒಂದು ವೀಕ್ಷಣೆ ಮಾಡಿದಂತ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಆಯೋಜನೆ ಮಾಡುತ್ತಾ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತಹ ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ.